ಅದೇ ಅದೇ ಸೌಮ್ಯ, ಅಯ್ಯೋ ಈಗ ಬಂದವ.
ಅವ್ವ ಏನಾಯ್ತವ? ಏನವ ಏನಿದ್ ನಿನ್ನ ಪರಿಸ್ಥಿತಿ?
ಅಯ್ಯೋ ನಾನು ಮಾಡ್ಕೊಂಡಿರೋ ಕರ್ಮಕ್ಕೆ ಅನುಭವಿಸ್ತೇವನಿ ಕಣಪ್ಪ, ನಾನು ಮಾಡ್ಕೊಂಡಿರೋ ಕರ್ಮಕ್ಕೆ ಅನುಭವಿಸ್ತೇವನಿ. ನಿಮ್ಮೆಲ್ಲರಿಗೂ ಕೊಡ್ಬಾರ್ದು, ನಾವು ಕೊಟ್ಬಿಟ್ಟೆ ನಾನು. ಅತ್ತೆ ಈಗೇನೋ ಆಗ್ಬಾರ್ದಾಗಿಲ್ಲ, ಎದಳಿ ನೀವು ನಡೀರಿ ಹಾಸ್ಪಿಟ್ಲ್ಗೆ ಹೋಗದ. ಇಲ್ಲ ಕಣವ, ನನಗೆ ಯಾವ ಬದುಕಕ್ಕೂ ಆಸೆ ಇಲ್ಲ, ನನಗೆ ಯಾವ ಬದುಕೋದು ಬೇಡ ಏನು ಬೇಡ ಅನ್ಸ್ಬಿಟ್ಟದ ನನಗಂತುವೆ. ನನ್ನ ಪಾಡ ನನ್ ಬಿಟ್ಬಿಡಿ, ನನ್ನ ಸಂಸ್ಬಿಡು ಸೌಮ್ಯ. ಅರುಣ ಲಾ.
ಯಾಕವ್ವ ಯಾಕೆ ಹಿಂಗೆಲ್ಲ ಮಾತಾಡ್ತೀಯ ನೀನು? ಸುಮ್ಮನಿರವ, ಸಂಸಂತ ತಪ್ಪು ನೀನೇನು ಮಾಡಿದ್ಯಾ? ನೋಡು, ತಪ್ಪು ಮಾಡಿದ್ದಿಲ್ಲ ನಾನು, ನನ್ನಿಂದ ನಿನಗೆ ತುಂಬ ತೊಂದರೆ ಆಗಿದೆ. ಸುಮ್ಮನಿರವ ನೀನು, ಈಗೇನು ಅನ್ಬೇಡ ನೀನು.
ಹ್ಞೂ ಅತ್ತೆ ನಡ್ರಿ ಎದ್ದಿ ನೀವು ಹಾಸ್ಪಿಟ್ಲ್ಗೆ ಹೋಗದ.
ಇಷ್ಟೊತ್ತು ಗಂಟೆ ಮಗ ಸೊಸೆ ಬರಲಿ ಬರಲಿ ಅಂತಿದ್ದೆ ತಾನೆ, ಈಗ ಬಂದವ್ರೆ ಅಲ್ವಾ? ಎದ್ದಿ ಮುರ್ಬತ್ತಿಂದ ನಡಿ ನೀನು ಹಾಸ್ಪಿಟ್ಲಿಗೆ ನಡಿಲೇ.
ಅವ್ವ ನನಗೆ ಬರೋಕಿಲ್ಲ, ನಾನು ಕುಯ್ದು ಕೊರ್ದು ಆಪರೇಷನ್ ಏನೋ ಮಾಡಬೇಕು ಅಂತಿದ್ರು. ನಿನ್ನ ಕಾಲ್ ಕಟ್ಕೊತೀನಿ, ನನ್ನ ಹಾಸ್ಪಿಟ್ಲಿಗೆ ಮಾತ್ರ ಕರ್ಕೊಂಡು ಹೋಗ್ಬೇಡಿ. ಇರೋ ಗಂಟೆ ನನಗೊಂಚೂರು ಇಟ್ಟು ಕೊಟ್ಕೊಂಡು ನನಗೂ ನಾನು ಸಾಯ ಗಂಟೆ ನನ್ನ ಇರ್ಸ್ಕೊಬಿಡಿ ಸಾಕು. ನನಗಂತೂ ನಿಮ್ಮ ದಮ್ಮಯ್ಯ ಅಂತ ನಿಮ್ಮ ಕಾಲ್ಗಾರ ಬೀಳ್ತೀನಿ. ಯಾವುದೇ ಕಾರಣಕ್ಕೂ ಹಾಸ್ಪಿಟ್ಲಿಗೆ ಮಾತ್ರ ಕರ್ಕೊಂಡು ಹೋಗ್ಬೇಡಿ. ಆಪರೇಷನ್ ಮಾಡ್ತೀವಿ ಅಂತ ಎದುರಿಸ್ಬಿಟ್ಟವ್ರೆ.
ಆಪ್ರೇಷನ್ ಮಾಡ್ಸೋರು ಏನು ಹಾಗೆ ಕೂದಾಕ್ಬಿಟ್ಟಾರ? ಇಂಜೆಕ್ಷನ್ ಕೊಡ್ತಾರೆ, ಬೆಂಡಿ ಇಂಜೆಕ್ಷನ್ ಹಾಕತ್ ನಡಿಲೇ, ನೋಯಕ್ಕಿಲ್ಲ ಕಣ.
ಅತ್ತೆ ನಡ್ರತೆ, ಹಿಂಗೆ ಆಟ ಮಾಡ್ಬೇಡಿ ನೀವು. ಅಲ್ಲಕಂದ್ರತೆ ನೀವೇ ಹಿಂಗೆ ಆಟ ಮಾಡಿದ್ರೆ ನಮ್ಗೆ ಧೈರ್ಯ ಹೇಳೋರು ಯಾರು? ನಿಮ್ಮ ಜಕ್ಕೂ ನಮ್ಗೆ ಹಿಂಗಾದ್ರೆ ಗಾಬರಿ ಆಯ್ತದೆ ಕಣತೆ. ಎದಳಿ ನಡ್ರಿ ಹೋಗದ.
ಅವ್ವ ನಡಿಯವ್ವ, ಯಾಕವ್ವ ಈ ಥರ ಆಟ ಮಾಡ್ತೀಯ ನೀನು? ನಡಿ ಹಾಸ್ಪಿಟ್ಲಿಗೆ ಹೋಗೋಣ.
ಅರುಣ ಸೌಮ್ಯ, ನನ್ನ ಮೇಲೆ ಕೋಪ ಇಲ್ಲ ಅಲ್ವಾ ನಿಮಗೆ? ನಿಜವಾಗ್ಲೂ ನಾನು ನನ್ನ ತಂಗಿ ಚಾಡಿ ಮಾತು ಕಟ್ಕೊಂಡು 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 ನಮ್ಮ ಮನೆಯೇ ಹಾಳು ಮಾಡ್ಕೊಳಕ್ಕೆ ನೋಡಿದೆ ನಾನು. ನಾನು ಸಂಸ್ಬಿಟ್ರವ ಸಂಸ್ಬಿಡ್ಲ ಅರುಣ ನನ್ನ.
ಅವ್ವ ನೋಡು, ನೀನು ಒಬ್ಬಳದೇ ಏನು ತಪ್ಪಿರಲಿಲ್ಲ ಇಲ್ಲಿ, ಎಲ್ರದ್ದು ಸಮವಾಗಿ ತಪ್ಪಿದೆ ಇಲ್ಲಿ, ಆಯಿತಾ? ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನದೇ ತಪ್ಪು ಜಾಸ್ತಿ ಇರೋದು. ಆ, ಈಗ ನನ್ನೇ ಸಂಸಿಲ್ವ ನೀವು? ಯಾಕವ್ವ ಹಿಂಗೆಲ್ಲ ಮಾತಾಡ್ತೀಯ? ನಾವೇನು ಬೇರೆಯವರಾ? ನಡಿ ನೀನು ಸುಮ್ಮನೆ ಹಾಸ್ಪಿಟ್ಲಿಗೆ ನಡಿಯವ್ವ.
ಅತ್ತೆ ಹೇಳಿ ನಡೀರಿ ಹೋಗದ.
ಹೇಳ ಮ್ಯಾಕೆ ಈಗ ಒಳ್ಳೆ ಹರಿಕತೆ ಉತ್ತ ಕೂತ್ಕೊಬೇಡ, ಎದಳ ಮ್ಯಾಕೆ ಈಗ ನಡಿ ಹಾಸ್ಪಿಟ್ಲಿಗೆ ಹೋಗೋದು. ಏನಂದ್ರೆ ಡಾಕ್ಟ್ರು ಕೇಳಕಾಯ್ತದೆ. ಎದ್ದಿ ನಡಿ ಈಗ, ಸುಮ್ಮನೆ ಕೋಪ ಬರ್ಸ್ಬೇಡ ನನಗೆ.
ಅದೇ ಎದಳತ್ತೆ ಇದ್ಯಾಕತ್ತೆ ಹಿಂಗೆ ಆಟ ಮಾಡಿರಿ ನೀವು ಸಣ್ಣ ಮಕ್ಳಂಗೆ? ಏ ಹೇಳ್ರತೆ ನೀವು ಮ್ಯಾಕೆ.
ಅರುಣ ಎತ್ಕಾಗ ಅವಳನ್ನ ಕೇಳಿ.
ಅಯ್ಯಪ್ಪ ನಿಮ್ದು ಅಮ್ಮ ಯಾಕನಪ್ಪ ನನಗೆ ನನಗೆ ಅಪ್ಪನ ನಡ ನೋಯ್ತದ ನನಗೆ, ಹುಷಾರಾಗಿ ಇಟ್ಕೊಳ್ಳಿ. ಹಾಂ ಬರ್ರತೆ ರೀ ಇಟ್ಕೊಳ್ಳಿ. ರೀ ಡಾಕ್ಟ್ರ್ ಏನಂದ್ರು?
ಏನು ಆ ಥರ ಪ್ರಾಬ್ಲಮ್ ಏನಿಲ್ಲ ಸುಮ್ಯ, ಸ್ವಲ್ಪ ಅದು ನಡ ನೋವಾಗಿದೆಯಂತೆ, ಅದಕ್ಕೇ ಸ್ವಲ್ಪ ದಿನ ರೆಸ್ಟ್ ತಗೊಂಡ್ರೆ ಸರಿಯಾಗುತ್ತೆ, ಒಂದು ಆರು ತಿಂಗಳು ರೆಸ್ಟ್ ತಗೋಬೇಕು ಅಂತ ಹೇಳಿದ್ದಾರೆ.
ಸರಿ ಬಿಡಿ ಆಯಿತು, ಆರು ತಿಂಗಳಲ್ದ್ರೆ ವರ್ಷನೇ ರೆಸ್ಟ್ ತಗೊಳ್ಳಿ, ಒಟ್ಟಿಗೆ ಹುಷಾರಾದ್ರೆ ಸಾಕು.
ಇನ್ಯಾವುದಕ್ಕೂ ಏನು ಜೀವಕ್ಕೇನು ಅಪಾಯ ಇಲ್ವಂತೆ, ಅದೊಂದೇ ಪ್ರಾಬ್ಲಮ್ ಅಷ್ಟೇ. ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತಂತೆ.
ಹ್ಞೂ ಹೆಂಗೋ ಬಿಡಿ, ಅತ್ತೆ ಏನು ಎದ್ರಕೊಂಡು ಗಾಬ್ರಾತ್ಕೊಂಡು ಕೂತಿತ್ತು ಈಗ ನೋಡಿ.
ಮುಖ ಏನಂದ್ರಲ್ಲ ಡಾಕ್ಟ್ರು?
ಅಪ್ಪ ಅದು ಒಂದು ಆರು ತಿಂಗಳು ರೆಸ್ಟ್ ತಗೋಬೇಕಂತಪ್ಪ. ಆ, ಅಮ್ಮ ಎದ್ಲಿ ಎದ್ದು ಓಡಾಡಬಾರ್ದಂತೆ, ಕುಂತಿರೋ ಜಾಗದಲ್ಲಿ ಆಗಬೇಕಂತೆ ಊಟ ಎಲ್ಲ.
ಒಳ್ಳೆ ಅನಾಹುತ ಮಾಡ್ಕೊಂಡ್ಲು ಕಣಪ್ಪ. ನನ್ಗೆ ಗೊತ್ತು ಅವತ್ತೇ ಅವಳು ಹೋಗ್ಬೇಕಾರ್ಲೆ ಏನಾರು ಒಂದು ಕೇಳಿ ಮಾಡ್ಕೊಂಡೆ ಬರೋದು ಇವಳು, ತೊಡಗಲ್ ಇವಳು ಅಂತ ಅನ್ಕಡೆ ನಾನು ಹಂಗೆ ಮಾಡ್ಕೊಂಡೆ ಬಂದ್ಲಲ್ಲ ನೋಡು, ಯಾವ ಥರ ಮಾಡ್ಕೊ ಬಂದ್ಲು ಅಂದ್ಬಿಟ್ಟು. ಏನು ಮನೇಲಿ ನಿಮ್ಮದೇಗಿರಂಗಿದ್ದಕ್ಕೆ ನಮಗೆ ಒಳ್ಳೆ ಗೋಳು ಕತೆ.
ಅಪ್ಪ ಸುಮ್ಮನಿರಪ್ಪ, ಅಮ್ಮ ಮನಗಿದ್ದಾರೆ, ಎಚ್ಚರಾಗ್ತಾರೆ. ಏ ಸುಮ್ಮನೆ ಏನೇನೋ ಮಾತಾಡಿ ನೀನು ಅವ್ರಿಗೆ ಬೇಜಾರು ಮಾಡಬೇಡ.
ಹ್ಞೂ ನಾನು ಮಾತಾಡಿ ಬೇಜಾರು ಮಾಡ್ತೀನಿ ಕಣಪ್ಪ, ಅವಳು ಮಾಡೋದೆಲ್ಲ ಸರಿ ನಿಮಗೆ.
ಅಲ್ಲ ಮವ ಇನ್ನೇನು ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾಗದ ಮವ, ಸುಮ್ಮನಿರಿ ಈಗ. ಈಗ ಇನ್ನೇನು ಮಾಡಂಗಿದ್ದದು ಹೇಳಿ ನೀವೇ, ಸುಮ್ಮನಿರಿ ಆಯಿತು.
ಈಗ ಹೆಂಗೆ ಮಾಡೋದ್ಲ, ಹೆಂಗ್ಲ ನೋಡ್ಕೊಳ್ಳೋದು ನಾನು, ಹೆಂಗೆ ನೋಡ್ಕೊಳ್ಳೋದು ಹೇಳು. ಈಗ ನೀವು ಕ ನೀವೇನೋ ಬೆಂಗ್ಳೂರು ಕೆಲ್ಸಕ್ಕೆ ಕೊಂಡೋಗ್ತೀರಿ, ಇಲ್ಲಿ ಇವ್ಳು ನೋಡ್ಕೊಳ್ಳೋದು ಹೆಂಗೆ, ಎತ್ತೋದು ಹೆಂಗೆ, ಇಳ್ಕೋದು ಹೆಂಗೆ? ನನಗಂತೂ ಕೈ ಕಾಲೇ ಓಡ್ತಾ ಕತ್ ಹೋಗಪ್ಪ ತಗೆ, ಅದೇನು ಮಾಡಬೇಕು ಗೊತ್ತಾಯ್ತಿಲ್ಲ ಕತೆ.
ಅಲ್ಲ ಮವ ಯಾವ್ದಕ್ಕಂಗಂದಿರಿ, ನಾವೆಲ್ಲ ಎಲ್ಗೋದವು, ನಾವು ನೋಡ್ಕೊತೀವಿ ಸುಮ್ಕಿರಿ, ನಾನು ಇಲ್ಲೇ ಇರ್ತೀನಿ ಕಣ.
ಅಯ್ಯೋ ಅರುಣ ಅಲ್ಲಿ, ನೀನು ಇಲ್ಲಿ ಎಲ್ಲ ಸರ್ ಬಂದದವ.
ಅಪ್ಪ ಇವಾಗ ವರ್ಕ್ ಫ್ರಮ್ ಹೋಮ್ ಅಂತ ಮನೇಲಿ ಮಾಡ್ಬೋದು ಕೆಲಸನ. ನಾನು ಬಾಸ್ ಹತ್ರ ಮಾತಾಡ್ತೀನಿ, ನಾವು ಇಲ್ಲೇ ಇರ್ತೀವಿ ಬಿಡಪ್ಪ ಒಂದು ಆರು ತಿಂಗಳು, ಏನೂ ಆಗಲ್ಲ, ಅಮ್ಮನಿಗಿಂತ ಹೆಚ್ಚಾ.
ಅಮ್ಮನಿಗಿಂತ ಏನು ಕೆಲಸ ಹೆಚ್ಚಲ್ಲ ನನಗೆ.
ಹಂಗಂದ್ರೆ ಅದದ ನಂಬಿಕೆ ಇಟ್ಟು ಕೆಲಸ ಕೊಟ್ಟಿರೋದು ನಾನು ಈತ ಕೆಲಸ ಮಾಡ್ಕೊ ಹೋರ.
ಕೆಲಸ ಮಾಡ್ತೀನಪ್ಪ, ಹಂಗನ್ಕೊಂಡು ಅಮ್ಮನ ಬಿಟ್ಬಿಡೋಕ್ಕಾಗುತ್ತಾ? ಅದಕ್ಕೆ ಇಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಬಿಡು. ಬಾಸ್ ಹತ್ರ ಮಾತಾಡ್ತೀನಿ.
ಸರಿ ಆಯಿತು, ಒಟ್ಟಿಗೆ ಕೆಲಸ ಮಾತ್ರ ಬಿಡುವಂಥದ್ದು ಮಾಡ್ಕೊಬೇಡ. ಅದೇನು ಕೇಳ್ಬಿಟ್ಟು ಅದೇನು ಇದು ಮಾಡ್ಕಪ್ಪ. ನಂಬಿಕೆ ಕೊಟ್ಟು ನಂಬಿಕೆ ಇಟ್ಟು ನಿಮ್ಮ ಬಾಸು ತಿರ್ಗವಾಗಿ ಕೆಲಸ ಕರ್ದು ಕೆಲಸ ಕೊಟ್ಟವ್ರೆ, ನೀಯತ್ತ ಉಳಿಸ್ಕೊಂಡು ಹೋಗೋದು ಕಲಿಬೇಕು. ಹಾಂ
ಆಪ ಖಂಡಿತ ಖಂಡಿತ ಬಿಡಿ, ನೀವು ಅದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡಿ. ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಆಲ್ರೆಡಿ ಮೀಟಿಂಗ್ ಆಗಿದೆ ಒಂದು ರೌಂಡು, ಎಲ್ಲ ವರ್ಕ್ ಫ್ರಮ್ ಹೋಮ್ ಕೆಲಸನೇ ಮಾಡಬೇಕು ಅಂತ ನೋಡೋಣ.
ಏನು ಊಟ ಕೂಡ ಕೇಳಿದಾರೆ ಇವಳಿಗೆ?
ಶೀತದ ಪದಾರ್ಥ ಕೊಡಬೇಡಿ, ಬಾಕಿ ಎಲ್ಲ ಕೊಡಿ ಅಂತ ಹೇಳಿದ್ದಾರೆ.
ಒಟ್ಟಿಗೆ ಜೀವಕ್ಕೇನು ಅಪಾಯ ಇಲ್ಲ ತಾನೇ?
ಏನಿಲ್ಲಪ್ಪ, ಜೀವಕ್ಕೇನೂ ಅಪಾಯ ಇಲ್ಲ.
ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಬಿಟ್ಟು ನಮ್ಮ ಜೀವ ತೆಗಿತವೆ ಸುಮ್ಕಿರು. ಅಲ್ಲ ಕಣಪ್ಪ, ಬಿದ್ದದ್ದು ಬಿದ್ದೊಳೆ ತಲೆಗಿಲೆ ಬುಂಡೆ ಹೊಡೆದೋಗ್ರಿ ಏನು ಗತಿ ಆಗ್ಬೇಕು? ಏನು ಗೊತ್ತಾಗ ಗತಿ ಆಗ್ಬೇಕಾಗಿತ್ತು ಹೇಳು? ಜ್ಞಾನ ಬೇಡ ಇವಳಿಗೆ. ನಾನು ಅವತ್ತೇ ಹೇಳ್ದೆ ಹೋಗ್ಬೇಡ, ಕಾಲೆತ್ತಿ ಕಡಿಬೇಡ ನೀನು, ಸುಮ್ಮನಿರು, ಹಂಗೆ ಹಿಂಗೆ ಅದು ಅಷ್ಟೆಲ್ಲ ತಿಳುವಳಿಕೆ ಹೇಳ್ಕೊಟ್ಟೆ ನಾನು. ನನ್ನ ಮಾತಾ ತಿಕ್ಸಿಟ್ಕೊಂಡು ಹೋದ್ಲಲ್ಲ, ಅದಕ್ಕೆ ಅನ್ಭವಿಸ್ತಿರೋದೀಗ.
ಅಪ್ಪ ಸುಮ್ಮನಿರಪ್ಪ, ಈಗ ನೀನು ಏನು ಹಿಂಗೆ ಮಾತಾಡ್ತೀಯ ನೀನು? ಅಪ್ಪ ಮಾವವ್ರಿಗೆ ಹೇಳಿದ್ರಾ?
ಇಲ್ಲ ಇಲ್ಲ ಹೇಳಿಲ್ಲ, ಫೋನ್ ಮಾಡ್ತೀನಿ ಆಮೇಲೆ. ಹಲೋ
ಹಲೋ ಹೇಳಿ ಬಾವ.
ಏನು ಮಾಡ್ತಾಯಿದ್ದಿ ಮಗ?
ಏನಿಲ್ಲ ಬಾವ, ಕೂತಿದೆ, ಹೊಲ್ ತಕ್ಕೋಬೇಕಾಗಿತ್ತು. ಯಾಕೋ ಸಾನ ಇಟ್ಕೊಂಡದೆ ಹುಸಿಯ, ನೀವು ಒಂಚೂರು ಉಳುವಲ್ಲಿ ಹೋಗೋದು ಅನ್ಕೊಂಡು ಕೂತ್ಕೊಂಡೆ.
ದನ ಕರ ಇನ್ನೂ ಬಿಟ್ಟಿಲ್ವಾ?
ಇಲ್ಲ ಕಣ್ ಬಾವ, ಇನ್ನೂ ದನ ಬಿಟ್ಕೊಂಡು ಹೋಗಿಲ್ಲ, ಈಗ ಬಿಟ್ಕೊಂಡು ಹೋಗ್ಬೇಕು.
ಇದು ನಿಮ್ಮ ಅಕ್ಕ ಹಾಸ್ಪಿಟ್ಲಿಗೆ ಸೇರಿಸ್ಬೇಕನಪ್ಪ ನಿಮ್ಮ ಅಕ್ಕನ.
ಅದೇ ಬಾವ, ಏಕೆ ಹುಷಾರಿಲ್ವಾ?
ನಿನ್ನ ತಂಗಿ ಮನೆಗೆ ಹೋಗಿದ್ಲಲ್ಲ, ಅಲ್ಲೇ ಇದ್ಲಲ್ಲ?
ಹ್ಞೂ, ಅವತ್ತಂಗೆ ಅಂದ್ರಲ್ಲ ನೀವು.
ಹೇಳೋದ್ನಲ್ಲ ಅವತ್ತು ಫೋನ್ ಮಾಡಿದಾಗ, ಹೋಗಲ್ಲಿ ಕೂತಾಳೆ ಕಣಪ್ಪ ಅಂತ. ಅದೇನೋ ನೆನೆ ದಿವಸ ಮನೆಗೇನೇನು ವರ್ಸದ್ಲಂತೆ ಅವಳು, ಇವಳು ಸುಮ್ಮ ಕೂತ್ಕೊಂಡಿರಾಗೋದು ಕಾಲು ಮಾಡ್ಬಿಟ್ಟವಳೆ, ಜಾರಿ ಬಿದ್ದು ನಡ ಮುರ್ಕ ಕೂತಾಳೆ ಕಣಪ್ಪ.
ನಡ ಮುರ್ಕೊಂಡಿದ್ದಾಳು?
ಹ್ಞೂ, ನಡ ಮುರ್ದು ಕುಂತಲ್ದೆ ನಿಮ್ಮ ಅಕ್ಕಂಗೆ.
ಅಯ್ಯೋ, ಅಕ್ಕಂಗೇನು ಬುದ್ಧಿ ಬೇಡವಾ? ಯಾಕೆ ಹೋಗಿತ್ತು ಅಲ್ಲಿಗೆ? ಏನು ಹೇಳಿದ ಮತ್ತೆ ಕೇಳಾರ ಸುಮ್ಕಿರಿ ಬಾವತ್ತಾಗ, ಏನು ಹುಸಿ ಹೊಟ್ಟೆ ಉರ್ಸಾರೆ?
ಹೊಟ್ಟೆ ಉರ್ಸೋದು ಒಂದೇ, ತಲೆ ತಲೆಗೆಡ್ಸ್ಬಿಡ್ತಾರೆ ಕಣಪ್ಪ, ಬಿಟ್ರೆ ಹುಚ್ಚು ಹುಚ್ಚು ಬರ್ಸ್ಬಿಡ್ತಾರೆ.
ಈಗ ಏನು ಎಲ್ಲಿ ಸೇರಿಸಿದ್ರಿ?
ಮೈಸೂರು ಕರ್ಕೊಬಂದು ಇವನು ಅರುಣ್ ಸೌಮ್ಯನೂ ಬಂದವ್ರೆ. ಏನು ಮಗ ಸೊಸೆ ಬರೋಗಂಟವ, ಏನು ಮಾಡ್ರು ಒಪ್ನಿಲ್ಲ ಹಾಸ್ಪಿಟ್ಲಿಗೆ ಹೋಗೋಕ್ಕೆ.
ಸರಿ, ಅವಳು ಹಾಸ್ಪಿಟ್ಲ್ಗೆ ಸೇರ್ಸಿದ್ದಿಲ್ವಾ?
ಎಲ್ಲಿ ಸೇರಿಸಿದಳು ಅದೇನೋ ಕರ್ಕೊ ಹೋಗಿದ್ಲಂತೆ, ಅದೇನೋ ಆಪ್ರೇಷನ್ ಗಿಪ್ರೇಷನ್ ಮಾಡಬೇಕು ಅಂದ್ರಂತೆ. ದುಡ್ಡು ಕಾಸು ಖರ್ಚಾಯ್ತದೆ ಅಂದ್ಬಿಟ್ಟು ಕರ್ಕೊಬಂದು ಬಿಟ್ಟು ಹೊಟ್ಟೋಗಳೇ. ನಾನು ಹೊಲ್ತಕ್ಕೆ ಹೋಗಿದ್ದೆ, ಹೊಲ್ತವಿಂದ ಬರೋದಕ್ಕೆ ಬಂದು ಮನ್ಗಿದ್ಲು ಕಣಪ್ಪ ನಿಮ್ಮ ಅಕ್ಕ.
ಅಯ್ಯೋ ನೋಡಿ, ಅಂತ ಕೆಲಸ ಮಾಡಾಳೆ ಅಂತ ಏನಾರು ಹೆಚ್ಚು ಕಮ್ಮಿ ಆಗಿರಿ ಏನು ಬಾಬಾ, ಏನು ಗತಿ? ಅದು ಹೆಂಗೆ ಕರ್ಕೊಬಂದು ಬಿಡು ಮನ್ಸದ್ಲು ಉಗಿರಿ ಕ್ಯಾಕುಸಿ.
ಕೈಗೆ ಸಿಕ್ಕಿರ್ತಾನೆ ಉಗ್ಯಕ್ಕೆ ಬಡ್ಡಿದ್ಕೆ ಸಿಕ್ಕಿದ್ರೆ ಕ್ಯಾಪರ ಕಿತ್ತೊಂದು ಹೊಡ್ಕಳ್ಸೋನು ಇಲ್ಲಿಂದನೇ. ಏನು ಮಾಡಿ ಅದಕ್ಕೆ ಈಗ ಅರುಣ ಬಂದು, ಅರುಣ ಸೌಮ್ಯ ಎಲ್ಲ ಕರ್ಕೊಂಡು ಈಗ ಹಾಸ್ಪಿಟ್ಲಿಗೆ ಬಂದ್ವಿ ಕಣಪ್ಪ, ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗೆ. ಏನು ಸುಮ್ಕಿರಿ, ಏನು ನೆಮ್ಮದಿದ್ದದ ನಮಗೆ ತಾಗೆ, ಅದೇನು ಗಾಚಾರವ ಏನೋ.
ಸರಿ ಬಾಬಾ ಆಯಿತು, ಏನು ಆಯ್ಕೆ ಸುಮ್ಕಿರಿ, ಟೆನ್ಷನ್ ಮಾಡ್ಕೊಬೇಡಿ, ಸುಮ್ಮನಿರಿ ಬಾಬಾ ಆಯಿತು. ಯಾ ಎಲ್ಲಿ ಬರೋದು ಹಾಸ್ಪಿಟ್ಲ್ ಅದು?
ಇಲ್ಲಿ W X Y Z hospital ದೊಡ್ಡ ಟ್ಯಾಂಕು.
ಓಹೋ ಅಲ್ಲ, ಸರಿ ಸರಿ, ಬರ್ತೀನಿ ಬರ್ತೀನಿ ಬಿಡಿ ಮತ್ತೆ.
ಸರಿ, ಅದಕ್ಕೆ ವಿಷಯ ತಿಳ್ಸದ ಅನ್ಕೊಂಡು ಮಾಡ್ದೆ ಕಣಪ್ಪ ಪುನಃ. ಇನ್ನೇನು ಇಲ್ಲ, ಅಯ್ಯೋ ಏನು ನಮಗೆ ನೆಮ್ಮದಿಲ್ಲಕ್ಕ ಸುಮ್ಕಿರತ್ತಾಗೆ.
ಸುಮ್ಕಿರಿ ಬಾಬಾ ತಾಗೆ ಏನು ಮಾಡಿರಿ? ಅವರು ಸೋಮ್ಯನ ಅರುಣನ ಬಂದಿದ್ದಾರೆ ಹಂಗಾರೆ ಮಾತಾಡ್ತಿತ್ತಿಲ್ವಲ್ಲ ಅಕ್ಕ? ಈಗ ಈಗ ಹೇಳುದ್ಲ?
ಮಾತಾಡ್ತಿದ್ದಿಲ್ಲ, ಈಗ ಹಿಂಗೆ ಬಿದ್ದವಳಲ್ಲ, ಏನು ಗ್ವಾಗಿರ್ತ ಕೂತ್ಕೊಂಡ್ಲು. ಖರ್ಚು ನನ್ನ ಮಗನೂ ಸೊಸೆನೂ ಖರ್ಚು ಖರ್ಚು ಅಂದ್ಕೊಂಡು ಅದಕ್ಕೆ ಬರೋಕೆ ಕೇಳಿದೆ, ಬಂದರು. ಬಂದ ತಕ್ಷಣ ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದಿವಿ. ಒಳಗವ್ರೆ, ನಾನು ಈಚೆಗದಂಗೆ ಇವನಿ. ಹುಷಾರಾಗದಿತ್ತಾನೆ ಅಕ್ಕ? ಹ್ಞೂ ಹುಷಾರಾಗ ಅವಳೆ, ಏನಿಲ್ಲ, ಒಂದು ಆರು ತಿಂಗಳು ರೆಸ್ಟ್ ತಗೋಬೇಕು ಅಂತ ಅಂದವ್ರೆ ಅಷ್ಟೇ, ಇನ್ನೇನು ಇಲ್ಲ ಒಟ್ಟಿಗೆ. ಒಂದು ಆರು ತಿಂಗಳು ಹೇಳಂಗಿಲ್ಲ ಕೂತಿರೋ ಜಾಗದಲ್ಲೇ ಊಟ ತಿಂಡಿ ಏನಿದ್ರು ಅಲ್ಲೇ ಕೂತಿರೋ ಜಾಗದಲ್ಲೇ ಆಗಬೇಕು, ಓಡಾಡಂಗಿಲ್ಲ ಅಂತ ಅಂದವ್ರೆ. ಏನು ನೆಮ್ಮದಿ ಕೊಟ್ಟಾರ ಸುಮ್ಮನಿರ್ ಮಗ ನೀನು ನಮಗೆ ತಗೆ. ಏನು ಮಾಡೋದು ಅಂತಲೇ ಒಂದು ಗೊತ್ತಾಯ್ತಿಲ್ಲ. ಥೂ, ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಟ್ಟದ ನನಗಂತುವೆ. ಸರಿ ಬಾವ ಆಯಿತು, ಬೇಜಾರು ಮಾಡ್ಕೊಬೇಡಿ ಬಾವ, ಸುಮ್ಮನಿರಿ ಬಾವ, ಇನ್ನೇನು ಮಾಡಿರಿ ಬಾವ. ಆಯಿತು, ಈಗ ಒಟ್ಟಿಗೆ ಸೋಮೆಗಿ ಮೇಲೆ ಅಲ್ಲ ಅವರೇ ತಾನೇ? ಹ್ಞೂ ಅವರೇ ಕಣಪ್ಪ, ಎಲ್ಲ ಅವರೇ. ಸರಿ ಬಿಡಿ, ಬರ್ತೀನಿ ಆಯಿತು. ಅಯ್ಯೋ ನೀನು ಹೇಳ್ತಿ ಗಿಂಜಾಡ್ತಲೇ ಬೇಡ ಸುಮ್ಕಿರು. ಅದೇ ಗಿಂಜಾಡಲು ಹೇಳ್ಬಿಟ್ಟೆ ಬರ್ತೀನಿ ಸುಮ್ಕಿರಿ, ಅದೇ ಗಿಂಜಾಡಲು ಅವ್ರಿಗೋಸ್ಕರವ ನಮ್ಮ ಅಕ್ಕ ತಂಗಿರ್ ಬಿಡಕ್ಕಾಗದ ಬಾವ. ಇದೊಳ್ಳೆ ಸರಿ ಆಯ್ತು ನಿಮ್ಮದು, ಅವೆಲ್ಲ ಸೀನಿಲ್ಲ ಕತೆ, ಬರ್ತೀನಿ ತಡೀರಿ. ಸರಿ ಕಣಪ್ಪ ಆಯಿತು, ಸರಿ ಮಗ, ಅದಕ್ಕೆ ಹೇಳದ ಒಂದು ಮಾತು ಅಂದ್ಬಿಟ್ಟು ಒಂದು ಫೋನ್ ಮಾಡ್ದೆ ಕತೆ ಬಿಡು. ಹ್ಞೂ ಸರಿ ಕಣಪ್ಪ, ಮುಡ್ಗನ ಮತ್ತೆ ಫೋನ. ಹ್ಞೂ ಸರಿ ಬಾಬಾ ಮುಡ್ಗೆ ಆಯಿತು. ಪಾಪ ಅಕ್ಕಂಗೆ ಈ ಥರ ಆಗದಂದ್ರೆ ನಂಗೆ ಭಾಳ ಹೊಟ್ಟೆ ಉರಿತದ ನನಗೆ. ಏನು ಮಾಡಂಗಿದ್ದದ ಮಗ, ಎಲ್ಲ ಹಣೆ ಬರ. ಸರಿ ಬಿಡಿ ಬಾವ, ತಲೆಗೆಡ್ಸ್ಕೊಬಿಡಿ, ಬರ್ತೀನಿ ರೀ ಬಾವ. ಸರಿ ಆಯಿತು ಕಣಪ್ಪ, ಸರಿ ಸರಿ ಆಯಿತು. ಮಗ ಎಲ್ಲ ಹೊಟ್ಟೆ ಕೂಡ ಕೇಳಿದಲ್ಲ?
ಆಪ ಅವರು ಇಂಜೆಕ್ಷನ್ ಮಾಡಿದಾರಲ್ಲ, ಇಂಜೆಕ್ಷನ್ ಪವರ್ ಎಲ್ಲ ಇದೆ, ಅದಕ್ಕೆ ಮಲಗಿದ್ದಾರೆ. ಅದು ಕಮ್ಮಿ ಆಯ್ತು, ಇದ್ಮೇಲೆ ಏನಾದರೂ ಕೊಡಿ ಹೊಟ್ಟೆಗೆ ಅಂತ ಹೇಳಿದ್ದಾರೆ. ಏನಾದರೂ ಇಡ್ಲಿ ಏನಾದರೂ ತಂದು ಕೊಡೋಕ್ಕಾಗುತ್ತೆ ಬಿಡು.
ಮನೆ ಕಳ್ಳಿ ಮನೆ ಕಳ್ಳಿ ಸುಮ್ಕಿರು. ಹ್ಞೂ ತಲೆಗೆಡ್ಸ್ಕೊಬೇಡ, ಊರಿಗೆ ಹೊಟ್ಟು ಬರ್ತೀನಿ ಮತ್ತೆ.
ಸರಿಯಪ್ಪ ಆಯಿತು, ನೀವು ಹೊರಡಿ, ನಾವು ಇದೀವಿ ಅಲ್ವಾ?
ಹ್ಞೂ ನಾನು ಇಲ್ಲಿ ಕೂತ್ಕೊಂಡ್ರೆ ಆಯ್ಕಿಲ್ಲ, ಹಾಸ್ಪಿಟ್ಲಿಗೆ ಎಷ್ಟು ಖರ್ಚು ಆದದ ಕಾಣಲ್ಲ, ಎಷ್ಟು ಆದದಂತೆ. ದುಡ್ಡಿಗೆ ಬೇರೆ ಪರ್ದಾಟ ಹತ್ಕೊಂಡು ಕೂತದೆ ಕಣಪ್ಪ.
ಅವ ಅವ್ರ ಸಂಬಳ ದುಡ್ಡು ಸಿ ಅದೇ, ಅದ್ರ ಜೊತೆಗೆ ನೋಡೋದು ಎಷ್ಟು ಆಯ್ತದೆ ಬಿಲ್ಲು ಅಂದ್ಬಿಟ್ಟು.
ಓ ಸಂಬಳದ ಯಾಕವ ಬಳಸ್ಕೊಳ್ಳೋದು, ನೋಡೋದು ಬಿಡು, ಎಲ್ಲಾರು ಕಿತ್ಕೊಬತ್ತೀನಿ.
ಅಪ್ಪ ನಮ್ಮ ದುಡ್ಡಾದ್ರೆ ನಿಮ್ಮ ದುಡ್ಡಾದ್ರೇನು, ನಮ್ಮದು ನಿಮ್ಮದು ಅಂತ ಭೇದ ಭಾವ ಬೇರೆ ಇದೆಯಾ? ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಸುಮ್ಮನಿರಪ್ಪ ನೀನು, ನಿನ್ಗೆ ಗೊತ್ತಾಗಲ್ಲ ನಿನಗೆ.
ಅಯ್ಯೋ ಪಾಪ ನೀನು ಕಷ್ಟಪಟ್ಟಿರೋ ದುಡ್ಡಲ್ಲಿ ಸುಮ್ಕಿಲ್ಲ ಮಗ, ಹೆಂಗೋ ನಾನು ಅಡ್ಜಸ್ಟ್ ಮಾಡ್ತೀನಿ ನಾನು, ನೀವು ತಲೆಗೆಡ್ಸ್ಕೊಬೇಡಿ. ಒಟ್ಟಿಗೆ ಒತ್ತಿಲಿದ್ದು ನೋಡ್ಕೊಳ್ರಪ್ಪ ಅಷ್ಟೇ ಸಾಕು ನೀವು. ಹಂಗನ್ಕೊಂಡು ನಿಮ್ಮ ಕೆಲಸ ಹಾಳು ಮಾಡ್ಕೊಬೇಡಿ. ಕೆಲಸ ನಿಮ್ಮ ಪಾಡಿಗೆ ನೀವು ಅದೇನೋ ಫೋನಲ್ಲೇ ಮಾಡ್ತೀನಿ ಅಂದೆಲ್ಲ ಮಾಡ್ಕೋ. ದುಡ್ಡೇನೋ ಒದಗಿಸ್ಕೊಟ್ಟ ನಾನು.
ಅವ ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳಕೈತೆ, ಸುಮ್ಮನಿರಿ, ತಲೆಗೆಡ್ಸ್ಕೊಬೇಡಿ, ಟೆನ್ಷನ್ ಮಾಡ್ಕೊಬೇಡಿ, ಸುಮ್ಮನಿರಿ ಮವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.